ಐಷಾರಾಮಿ ಬೈಕ್‌ಗಳೇ ಈ ಐನಾತಿ ಕಳ್ಳರ ಟಾರ್ಗೆಟ್. ಪೊಲೀಸರ ಬಲೆಗೆ ಬಿದ್ದ ಖತರ್ನಾಕ್ ಕಳ್ಳರು. ಐಷಾರಾಮಿ ಬೈಕ್ ಹೊಂದಿರುವವರು ನೋಡಲೇಬೇಕಾದ ಸ್ಟೋರಿ ಇದು.
ಬೈಕ್ ಕಳ್ಳತನ ಪ್ರಕರಣಗಳಲ್ಲಿ ಕಡಿಮೆ ರೇಟಿಗೆ ಈಗ sixty thousand seventy thousand bike ನಿಮಗೆ ಹತ್ತು ಸಾವಿರಕ್ಕೆ ಕೊಡ್ತಾರೆ.
ವೀಕ್ಷಕರೇ, ನಿಮ್ಮ ಹತ್ರ ಏನಾದ್ರೂ ಭಾರಿ ಮೌಲ್ಯದ ಐಷಾರಾಮಿ ಬೈಕ್ಗಳಿದ್ರೆ ಹುಷಾರ್ ಕಣ್ರಿ. ಏಕಂದ್ರೆ ಸಾದಾ ಸೀದಾ ಬೈಕ್ಗಳನ್ನ ಮುಟ್ಟದೆ ಅತ್ಯಂತ ದುಬಾರಿಯಾದ ಐಷಾರಾಮಿ ಬೈಕ್ಗಳನ್ನೇ ಟಾರ್ಗೆಟ್ ಮಾಡಿ ಕದಿಯುತ್ತಿದ್ದ ಕಳ್ಳರೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಅವರು ಯಾರು, ಎಲ್ಲಿಯವರು ಅಂತ ತಿಳ್ಕೋಬೇಕಾದ್ರೆ ಈ ಸ್ಟೋರಿ ಪೂರ್ತಿಯಾಗಿ ನೋಡಿ. ಕಲಬುರಗಿ ಜಿಲ್ಲೆಯ ಮಾಡಬೂಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಮೋಟಾರ್ ಬೈಕ್ಗಳ ಕಳವು ಪ್ರಕರಣಗಳು ಹೆಚ್ಚಾಗಿತ್ತು. ಅದು ಅಂತಿಂತ ಬೈಕ್ಗಳಲ್ಲದೆ ಬೆಲೆ ಬಾಳುವ ಐಷಾರಾಮಿ ಮೋಟಾರ್ ಬೈಕ್ಗಳನ್ನೇ ಟಾರ್ಗೆಟ್ ಮಾಡಿ ಕದೀತಾ ಇದ್ರು ಈ ಖತರ್ನಾಕ್ ಕಳ್ಳರು. ಹೀಗಿರುವಾಗಲೇ ಹಳೆಯ ಹೆಬ್ಬಾಳ ಗ್ರಾಮದಲ್ಲಿ ಬಸವರಾಜ್ ತಂದೆ ಜಗನ್ನಾಥ್ ರವರ ಮೋಟಾರ್ ಸೈಕಲ್ ಕಳ್ಳತನವಾಗಿದ್ದು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಹೀಗೆ ಕಳ್ಳರ ಉಪಟಳ ಹೆಚ್ಚಾದ ಹಿನ್ನೆಲೆಯಲ್ಲಿ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಮಾರ್ಗದರ್ಶನದಲ್ಲಿ ವಿಶೇಷ ತಂಡವನ್ನು ರಚಿಸಿ ಆರೋಪಿಗಳಿಗೆ ಬಲೆ ಬೀಸಲಾಗಿತ್ತು.
ಮಾಡ್ಬೋಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ July four twenty twenty five ಅಂದು ರಾತ್ರಿ ಸಮಯದಲ್ಲಿ ಹಳೆ ಹೆಬ್ಬಾಳ ಗ್ರಾಮದಲ್ಲಿ ಒಬ್ಬರು ಬಸವರಾಜ್ ತಂದೆ ಜಗನ್ನಾಥ್ ಅಂಕಲ್ಗೆ ಅಂತ ಇವರು ಪಲ್ಸರ್ ಬೈಕ್ ಕಳ್ಳತನ ಆಗಿದೆ ಅಂತ ಅವರು ದೂರನ್ನು ಮಾಡ್ಬೋಳ್ ಪೊಲೀಸ್ ಠಾಣೆಯಲ್ಲಿ ನೀಡಿರ್ತಾರೆ. ಆ ಪ್ರಕರಣವನ್ನು ನಾವು ಮಾಡ್ಬೋಳ್ ಪೊಲೀಸ್ ಠಾಣೆಯಲ್ಲಿ one zero five bar twenty twenty five ಕಳ್ಳತನ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರ್ತೇವೆ. ತದನಂತರ ಬೇರೆ ಬೇರೆ ಕಡೆನೂ ಈ ಥರ ಕಳ್ಳತನ ನಮ್ಮ ಲಿಮಿಟ್ಸಲ್ಲಿ ಆಗಿರುತ್ತದೆ.
ಇಂಥ ಐನಾತಿ ಕಳ್ಳರ ಬೇಟೆಗೆ ಪೊಲೀಸರು ಬೀಸಿದ ಬಲೆಗೆ ಇದೀಗ ಟಕ್ಕರ್ ಸಿಕ್ಕಿಬಿದ್ದಿದ್ದು, ಬೈಕ್ ಕಳವು ಮಾಡುತ್ತಿದ್ದ ಆರೋಪಿಗಳನ್ನು ಬಂಧಿಸಿದ್ದಾರೆ.
ಬೋತ್ ವೈಜ್ಞಾನಿಕ ಮತ್ತು ಟ್ರೆಡಿಷನಲ್ ಮೆಥಡ್ಸ್, ಅಂದರೆ ಹಳೆಯ ಆರೋಪಿಗಳು ಯಾರ್ಯಾರು ಚೆಕ್ ಮಾಡೋದು, ಇದರಲ್ಲಿ ಮಾಡಿದಾಗ ಅವರ ತಂಡಕ್ಕೊಂದು ಯಶಸ್ಸು ಸಿಕ್ಕಿದೆ. ಯಾವಾಗಂದ್ರೆ ನಾಗೇಶ್ ತಂದೆ ರಾಜಪ್ಪ ಅಂತ ಪಸ್ತಾಪುರ ಗ್ರಾಮ, ಇವರು ತಾಲೂಕಾ ಚಿಂಚೋಳಿ, ಇವರು ಮತ್ತು ಅವರ ಅಸೋಸಿಯೇಟ್ ಆಗಿರುವಂಥ ಗೌಡಪ್ಪ ತಂದೆ ಶರಣಪ್ಪ ಅಂತ, ಇವರು ಜೀವರ್ಗಿ ತಾಲೂಕಾ ರಾಂಪುರ ಗ್ರಾಮದವರು. ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರುವುದು ಕಂಡು ಬಂದಿರುತ್ತದೆ.
ಚಿಂಚೋಳಿ ತಾಲೂಕು ದಸ್ತಪುರ ಗ್ರಾಮದ ನಾಗೇಂದ್ರ ತಂದೆ ರಾಜಪ್ಪ ಹಾಗೂ ಗೌಡಪ್ಪ ತಂದೆ ಶರಣಪ್ಪ ಬಂಧಿತ ಆರೋಪಿಗಳು. ಜಾತ್ರೆ ಉತ್ಸವಗಳಂತಹ ಹೆಚ್ಚು ಜನ ಸೇರುತ್ತಿದ್ದ ಸ್ಥಳಗಳಲ್ಲಿ ನಿಲ್ಲಿಸುತ್ತಿದ್ದ ಬೈಕ್ಗಳನ್ನೇ ಈ ಕಳ್ಳರು ಟಾರ್ಗೆಟ್ ಮಾಡುತ್ತಿದ್ದರು ಎನ್ನಲಾಗಿದೆ. ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ ಕಳವಾಗಿರುವ ವಿವಿಧ ಕಂಪನಿಯ ಒಟ್ಟು ಹದಿನಾಲ್ಕು ಮೋಟಾರ್ ಬೈಕ್ಗಳನ್ನು ಜಪ್ತಿ ಮಾಡಿದ್ದಾರೆ.
ಯಾರೇ ಬಂದು ಬೈಕ್ ಕಡಿಮೆ ರೇಟಿಗೆ ಬೈಕು ಮಾರಾಟ ಮಾಡ್ತೀನಿ ಅಥವಾ ಕಡಿಮೆ ರೇಟಿಗೆ ನಾನು ಮೊಬೈಲ್ ಫೋನ್ ಮಾರಾಟ ಮಾಡ್ತೀನಿ ಅಥವಾ ಇನ್ನೇನಾದರೂ ಕಡಿಮೆ ರೇಟಿಗೆ ಜನರಲ್ ಆಗಿ ಮಾರ್ಕೆಟಲ್ಲಿ ಹೆಚ್ಚಿನ ಅಮೌಂಟ್ಗೆ ಏನು ಸಿಗುತ್ತೋ ಅದು ನಿಮಗೆ ಬೇರೆಯವರು ಬಂದು ಕಡಿಮೆ ರೇಟಿಗೆ ಮಾರಾಟ ಮಾಡ್ತೀನಿ ಅಂದರೆ ಅಲ್ಲಿ ಏನೋ ಒಂದು ಇದೆ ಅನ್ನೋದು ಅವ್ರು ತಿಳ್ಕೊಬೇಕಾಗುತ್ತೆ, ಒಂದು ವೆರಿಫೈ ಮಾಡಬೇಕಾಗುತ್ತೆ. ಎರಡನೇದು ಲೋಕಲ್ ಪೊಲೀಸ್ ಸ್ಟೇಷನ್ ಇಂಥ ಬಗ್ಗೆ ಮಾಹಿತಿ ಕೊಡಬೇಕಾಗುತ್ತೆ. ಈಗ ತಾವು ಇದು ಇದು ಒಂದೇ ಪ್ರಕರಣಗಳಂತಲ್ಲ, ಸಾಕಷ್ಟು ಈ ಕಳ್ಳತನ ಪ್ರಕರಣಗಳಲ್ಲಿ, ಬೈಕ್ ಕಳ್ಳತನ ಪ್ರಕರಣಗಳಲ್ಲಿ ಕಡಿಮೆ ರೇಟಿಗೆ sixty thousand seventy thousand bike ನಿಮಗೆ ಹತ್ತು ಸಾವಿರಕ್ಕೆ ಕೊಡ್ತಾರೆ.
ಒಟ್ಟಾರೆ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರು ಮೌಲ್ಯದ ಮೋಟಾರ್ ಸೈಕಲ್ಗಳನ್ನು ಪೊಲೀಸರು ವಶಕ್ಕೆ ಪಡೆದು ಜಪ್ತಿ ಮಾಡಿ ಆರೋಪಿಗಳನ್ನು ನ್ಯಾಯಾಲಯ ಬಂಧನಕ್ಕೆ ಒಪ್ಪಿಸಿದ್ದಾರೆ ಎನ್ನಲಾಗಿದೆ. Karnataka news, Kalaburagi.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.